ಬ್ರಿಟಿಷರ ಕಾಲ
ಹಾ ಹಾ ಬ್ರಿಟಿಷರು ಆಳ್ತಾ ಇದ್ರು.
ಆಳ್ತಿದ್ರಿ ಅವಾಗ.
ಹಾ ಹಾ
ಆ ಬ್ರಿಟಿಷರ ಕಾಲದಾಗ ಏನೈತಿಲ್ಲ, ಈ ದಾಗಣನ ಜಮಖಂಡಿ ಜೇಲಿಗೆ ತಂದು ಹಾಕಿದ್ರು ಮೂರು ಮಂದಿ.
ಹಾ. ಯಾರನ್ರಿ ಇದು? ನಮಸ್ಕಾರ. ಇವತ್ತಿನ ಬಹಳ ಆ, ಅಚ್ಚರಿ ವಿಷಯನ ಇವತ್ತು ಹೊತ್ಕೊಂಡು ಬಂದಿದ್ದೀನಿ. ಈ ಬಯಲಾಟ ನಾಟಕದಲ್ಲಿ ಬರುವಂತ ಒಂದು ಸನ್ನಿವೇಶವನ್ನ ನೀವೆಲ್ಲ ನೋಡಿರ್ಬೋದು, ಕೇಳಿರ್ಬೋದು. ಆದ್ರ ಈ ಸಂಗ್ಯಾಬಾಳ ಅನ್ನೋ ಒಂದು ಬಯಲಾಟ, ಒಂದು ನಾಟಕ, ಇದು ನೈಜ ಘಟನೆನೋ ಅಥವಾ ಆ, ಕಥೆ ಆಧಾರಿತನೋ ಕಾದಂಬರಿ ಆದ ಆಧಾರಿತನೋ ಅನ್ನೋದು ಇವತ್ತು ನನಗೆ ಬಹಳ ಕುತೂಹಲ ಇತ್ತು, ಬಹಳ ದಿನದ್ದು ಕಾಡ್ತಾ ಇತ್ತು. ಯಾಕಂದ್ರೆ ಕೇವಲ ಏನಾಯ್ತು, ನಾಟಕದಲ್ಲಿ ಸೋಮವಾರಪೇಟೆ ಸಂಗ್ಯಾ ಅಂದ್ರ ಶಿವಮೊಗ್ಗದಲ್ಲಿ ಒಂದಿದೆ. ಹಿಂಗಾಗಿ ಸೋಮವಾರಪೇಟೆ ಏನಪ್ಪ ಅದು ಅಲ್ಲಿ ಇದೂನು ಅಥವಾ ಎಲ್ಲಿ ಕತೆ ಏನನ್ನೋದು ಆ ಈ ಕಥೆಯನ್ನ ಮೂಲ ಹುಡುಕಾಡ್ಲಿಕ್ಕೆ ಹೋದಾಗ ನಮಗೆ ಆ ನಮ್ಮೂರಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು, ಬಯಲಾಟದ ಆ ತಳಪಾಯವನ್ನು ಹಾಕಿಕೊಟ್ಟಂತ ಆ ಅಪ್ಪ ಸಾಹೇಬ್ ಕಣ್ಣೂರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಬಾಯಿಂದ ಕೇಳೋಣ, ಇದೇನು ಆ, ಸಂಗ್ಯಾಬಾಳ ಅಂದ್ರೆ ಏನು, ಎಲ್ಲಿ ಕತೆ ಹುಟ್ಟಿತು, ಆ ಇದಕ್ಕೆ ಏನು ಮೂಲ ಕಾರಣ ಏನು, ಆ ಘಟನೆ ನಡೀತಾ ಇಲ್ವೋ ಅನ್ನೋದು ಎಲ್ಲವನ್ನ ಪರಿಪೂರ್ಣವಾಗಿ ನಿಮಗೆ ಇವತ್ತು ತಿಳಿಸ್ಲಿಕ್ಕೆ ಬಂದಿದ್ದೀನಿ. ಹಿಂಗಾಗಿ ಇವತ್ತು ನಮ್ಮ ಜೊತೆ ಇದ್ದಾರೆ ಆ ಹಿರಿಯರಾದಂಥ ಅಪ್ಪ ಸಾಹೇಬ್ ಆ, ಕಣ್ಣೂರ್ ಅವರಿಗೆ ನಮಸ್ಕಾರ.
ನಮಸ್ಕಾರ ರೀ, ನಮಸ್ಕಾರ.
ಆ, ಕಾಕಾರ, ಇದು ಸಂಗ್ಯಾಬಾಳ್ಯಾ ನಾಟಕ ಎಲ್ಲಾರು ಮಾಡ್ತಾರ, ಹೌದಿಲ್ರಿ?
ಹಾಂ, ಹೌದು ಹೌದು
ಯಾಕಂದ್ರ ಆ ಹಿರಿಯರ್ ಹಿಡಿದು ಮಾಡ್ಕೊತ ಬಂದಾರ. ನಾಟಕ ಚಾಲೂ ಆತಂದ್ರ ನೋಡ್ತೀವಿ, ಹೋಗ್ಬಿಡ್ತೀವಿ ಅಷ್ಟೇ.
ಹಾಂ, ಹೌದು ಹೌದು
ಆ ಗಂಗನ ಪಾತ್ರ ಬತ್ತು, ಆ ಅದೇನ ಮನೆಯೊಳಗ ಗಂಗವಕ್ಕ ಅಂತೇಳಿ ಒಂದ್ ಹಾಡ ಕೇಳ್ತೀವಿ, ನೋಡ್ತೀವಿ, ಎಲ್ಲಾರು ಆನಂದ ಪಟ್ಟು ಹೋಗ್ತೀವಿ.
ಹ್ಞೂ ಹೌದು.
ಕಾಕಾರ, ಇದು ಸಂಗ್ಯಾಬಾಳ್ಯಾ ಎಲ್ಲಿ ಹುಟ್ಟಿತು, ಏನ್ ಇದ್ರ ಕತೆ ಇದು?
ಇದ್ರದ್ದು ರೀ ಮೂಲ ಕತೆ ಅಂದ್ರೆ ಬೈಲಹೊಂಗಲದಾಗ ರೀ ಆದ ಘಟನೆ ರೀ ಇದು.
ಹಾ, ಆದ್ ಘಟನೆ ಇದು.
ಹಾಂ, ಯಾಕಂದ್ರೆ ನಮ್ಗೆ ಹಿರಿಯರು ಹೇಳ್ತಿದ್ರು ಅವಾಗ.
ಹಾ ಹಾ, ಹಿರಿಯರ್ ಹೇಳ್ಕೊತ ಬಂದ ಅದ ಕತೆ.
ಹೌದು, ಬಂದ ಬಂದಿದ್ದ ರೀ.
ಹಾ ಹಾ
ಆದ ಬೈಲಹೊಂಗಲದಾಗ ಏನೈತಿ ರೀ, ಅಲ್ಲಿ ಎರಡು ಪೇಟೆ ಆಕಾವ್ರಿ.
ಹಾ
ಸೋಮವಾರ ಪೇಟೆ ಒಂದು ಹೆಸ್ರು, ಮಂಗಳವಾರ ಪೇಟೆ.
ಹಾ
ಮಂಗಳವಾರ ಪೇಟೆ ಒಳಗೆ ಬಾಳಣ್ಣ ಇರ್ತಾನೆ ರೀ, ಸೋಮವಾರ ಪೇಟೆ ಒಳಗೆ ಸಂಗಣ್ಣ ಇರ್ತಾನೆ.
ಹಾ. ಅಂದ್ರ ಬಜಾರ ಅಂದ್ರ ಹಾ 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 ಹಾ.
ಬಜಾರ್ ನಡು ಬಜಾರ್ ರೀ, ಈ ಎರಡು ರೋಣಿ. ಆದ್ರ ಕರೆ ಅವ್ರು ಭಾಳ ಶ್ರೀಮಂತರಿರ್ತಾರೆ ಸಂಗ್ಯಾನ ಪಾತ್ರ ಮಾಡಿದವ್ರು.
ಓಹೋ.
ಹಾಂ, ಅವ್ರ ಸಂಗ್ಯಾ ಏನದ ಘಟನೆ, ಸಂಗಪ್ಪಣ್ಣ ಏನದನ್ರೆ ಅವ್ನು ಭಾಳ ಶ್ರೀಮಂತ ಇರ್ತಾನೆ.
ಅಂದ್ರ ಹಿಂದ ಇದ್ರ ಅಂದ್ರ ಸಂಗಪ್ಪನ ಇದ್. ಹಾ ಹಾ ಹಾ. ಓಹೋ
ಇವು ಬ್ರಾಹ್ಮಣರ ಪೈಕಿ ಇರ್ತಾನೆ ರೀ ಇವ ಬಾಳ್ಯ ನಾವು.
ಓಹೋ, ಬ್ರಾಹ್ಮಣ ಪೈಕಿ ಅಂದ.
ಹಾಂ, ಬ್ರಾಹ್ಮಣ ಪೈಕಿ ರೀ.
ಹಾ.
ಇವ್ ಏನು ಮಾಡ್ತಾನೆ ರೀ, ಬಡವ ಭಾಳ ಇರ್ತಾನೆ ರೀ ಅವ.
ಓಹೋ.
ಬಡವ ಭಾಳ ಇದ್ದಾಗ ಅದ ಊರಾಗ ಏನೈತಿ, ಬಾಳೆಹಣ್ಣು ಓಣಿಯಲ್ಲೇ ಸಂಗ್ಯಾ ಅಲ್ಲಿ ಬ ಹೋಗುದು ಬರುದು ನೋಡುದು.
ಹಾ ಹಾ.
ಯಾಕಂದ್ರೆ ಅದ ಊರಾಗ ಒಂದು ಬಸವಣ್ಣ ದೇವ್ರ ಗುಡಿ ಅದ ರೀ.
ಗುಡಿ. ಹಾ ಹಾ
ಆ ಗುಡಿ ಅಂದ್ರೆ ಆ ಗುಡಿ ಭಕ್ತರ ಇವ್ರು ಹಿರಿಯಾದ್ರ ಇರ್ತಾನೆ.
ಹಾ ಹಾ.
ಮುತ್ತಿನ ವ್ಯವಹಾರ ಮಾಡ್ತಿರ್ತಾನೆ.
ಯಾರು ಈ ಸಂಗಪ್ಪನ ಅನ್ನೋರು?
ಅಲ್ರಿ, ಈರಣ್ಣ ಅಂತ ಹೇಳ್ಕ್ಯಾರ, ಗಂಗವನ ಗಂಡ್ರಿ.
ಓಹೋ. ಹಾ ಹಾ
ಆದ್ರ ಖರೆ ಅವ ಏನು ಮಾಡ್ತಾನೆ ರೀ, ಬಳ್ಳಾರಿ ಮುತ್ತಿನ ವ್ಯವಹಾರಕ್ಕೆ ಹೋಗಿರ್ತಾನೆ.
ಹಾ
ಮುತ್ತಿನ ಹೋಗಿ ವ್ಯವಹಾರಕ್ಕೆ ಹೋಗೋ ಮುಂದೆ ತನ್ನ ಹೆಂಡತಿಗೆ ಏನು ಹೇಳ್ತಾನೆ ರೀ ಗಂಗಾವತಿಯಾಗ, ನೀ ದಿನನಿತ್ಯನೂ ಈ ಬಸವಣ್ಣ ಪೂಜೆಯನ್ನು ಮಾಡ್ತಾ ಬಾ, ನಾನು ವ್ಯಾಪಾರ ಮಾಡ್ಕೊತ ಹೋಗಿ ಬರ್ತೀನಿ ಅಂತ ಹೇಳ್ತಾನೆ.
ಹಾ ಹಾ ವ್ಯಾಪಾರ ಮಾಡ್ಕೊಂಡ್ ಬರ್ತಾನ. ಹಾ
ಹೇಳೋಣ ಆಕೆ ಏನು ಮಾಡ್ತಾಳೆ ರೀ, ಯಾಕೆ ಅಂತ ಹೇಳ್ಕಿರಿಂದ ದಿನನಿತ್ಯನೂ ಪೂಜೆ ಮಾಡ್ತಿರ್ತಾಳೆ ರೀ ಮನೆ ದೇವರು ಬಸವಣ್ಣವ್ರಿಗೆ.
ಹ್ಮ್ ಹಾ ಹಾ ಹಾ
ಬ ದೇವ್ರಿಗೆ ಪೂಜೆ ಮಾಡುವ ಹೊತ್ನ್ಯಾಗ ಅವ ಊರಿಗೆ ಹೋದಾಗ ಇವಂದ ಕಾರ್ಬಾರ ಆಗಿರ್ತೈತೆ ರೀ.
ಯಾರ್ದ್ರಿ?
ಸಂಗ್ಯಾ ಅಂದ್ರಿ ಅವ ಉದ್ಯೋಗ ಮಾಡ್ಕೊತ ಹೋಗ್ಕನ್ರಿ.
ಓ ಹಾ
ಇವು ಏನೈತ್ರಿ ಹೋಗುದು ಬರುದು ಮಾಡಿಕಿನ ಬಾಳ್ಯಾನ ಗೆಳತನ ಕಟ್ಟಿ ಕೆರಿಂದ ಆ ಗಂಗಾವಕ್ಕನ ತನ್ನ ಕೈ ಸದ್ಯ ಮಾಡ್ಕೊತಾನ್ರಿ.
ಹಾ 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 ಹಾ
ಇದು ಎಚ್ಚರ ಆಗಿದೆ. ಆಕಿ ಗಂಗವ್ವ ಯಾವ ಊರಾಕಿರಪ್ಪ ಅಂದ್ರೆ ಬೈರವಾಡದ ಕೆರೆಗೆ.
ಬೈರ್ವಾಡ ಅಂದ್ರೆ ಎಲ್ಲಿ ಬತ್ರಿ ಅದು?
ಅದು ಅಲ್ಲೇ ಬೈಲಹೊಂಗ್ಲಕ್ಕೆ ಅದಕ್ಕೆ ಮೂರು ನಾಲ್ಕು ಕಿಲೋಮೀಟ್ರ್ ಇರ್ಬೋದು.
ಓ, ಅಂದ್ರೆ ಅಲ್ಲೇ ಸಮೀಪ ಐತ್ರಿ.
ಸಮೀಪ ಐತ್ರಿ, ಸಮೀಪ ಐತ್ರಿ.
ಹಾ ಹಾ
ಏನು ಒಂದು ಏಳೆಂಟು ಹರ್ದ ಇರ್ಬೇಕು ವಿಷಯ.
ಅಷ್ಟೇ. ಹಾ ಹಾ ಹಾ
ಹ್ಞೂ ಅಲ್ಲಿ ಏನೈತಿಲ್ಲ, ಅಲ್ಲೇಕಿನಕಿ ಇಲ್ಲಿ ಇರ್ತಾಳ್ರಿ.
ಹಾ
ಇದ್ದ ಟೈಮ್ದಾಗ ಇವ ಸಲಿಗೆ ಮಾಡ್ಕೊಂಡು ಬಾಳ್ಯಾನ ಕೂಡ ಗೆಳತನ ಕಟ್ಟಿ ಕೆರೆಯಿಂದ ತನ್ನ ಕೈ ಸದ್ಯ ಮಾಡ್ಕೊಂಡು ಕೆರೆಯಿಂದ ಮಜಾ ಮಾಡ್ತಾರೆ.
ಹ್ಮ್
ಒಂದಿನ ಏನು ಮಾಡ್ತಾನೆ ರೀ, ಈ ಕತೆ ಕೇಳಿದವ ಏನು ಮಾಡ್ತಾರೆ, ಮುಸಲ್ಮಾನರು ಕಮತಿಗೆ ಅಂತ ಹೇಳಿ ಕೆರೆಯಿಂದ ಈರ್ಯಾನ ಮನ್ಯಾಗ ಇರ್ತಾನೆ, ವೀರಪ್ಪಣ್ಣನ ಮನೆಯಲ್ಲಿ.
ಹಾ ಅಂದ್ರ ಈ ಈ ಮುತ್ತು ವ್ಯಾಪಾರ ಮಾಡುವವ್ರ ಮನ್ಯಾಗ, ಈರಪ್ಪಣ್ಣನ ಮನ್ಯಾಗ ಜೀತ ಅಂದ್ರ ಶ್ರೀಮಂತರು.
ಹಾಂ ಹಾಂ ಅವರು ದೊಡ್ಡ ಶ್ರೀಮಂತರೇ.
ಹಾ
ಹಾಂ ಅಲ್ಲಿ ಅಲ್ಲಿ ಇರ್ತಾನೆ ರೀ, ಕಮತ ಮಾಡ್ತಿರ್ತಾನೆ.
ಹಾ ಅಂದ್ರ ಕಾರ್ಕುನಾಗಿ ಮುಸ್ಲಿಂ ಪೈಕಿ ಒಬ್ಬ ಇದ್ದ ಅಲ್ಲಿ ಕೆಲಸ ಮಾಡ್ತಿರ್ತಾನ.
ಆ ಗಂಗಾವಕ್ಕ ಹಾಂ ಇಲ್ದ್ರಿ ಮಾಡ್ತಿರ್ತಾನೆ.
ಹಾ
ಅವ್ನು ದಿನನಿತ್ಯ ನೋಡಿ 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 ಬೇಜಾರಾಗಿರ್ತೈತಿ ರೀ, ಭಾಳ ಬೇಸರಿಗೆ ಬಂದಿರ್ತೈತಿ ರೀ.
ಹಾ ಹಾ
ಹೇಳಬೇಕು ತಾನೆ ರೀ, ಹೋಗ್ತಾನೆ ಹರಿತೈತಿ.
ಹೋ ಹೋ ಹೋ
ಹೇಳಲಿಕ್ಕಂದ್ರೆ ಇದು ಕೆಡ್ತೈತೆ ಅಂತ ಹೇಳಿ ಮನುಷ್ಯನಾಗ ಮಾಡ್ಕೊಂಡು ಕೂತಿದ್ರೆ ಅದು ಹೆಚ್ಚಿನ ಮಾಡಿದ್ರಿ.
ಹಾ
ಅವ್ರ ಮನ್ಯಾಗ ಒಬ್ಬ ಆಳ ಮಗ ಚೆನ್ನೆ ಅಂತ ಹೇಳ್ಕೊಂಡು ಇರ್ತಾನೆ.
ಹಾ
ಅವನ ಮ್ಯಾಗ ಹಾಕಿ ಇರ್ತಾರೆ. ಅದು ಮುಂದೆ ಹೋಗಿ ಕೆರೆದ ಐತ್ರಿ, ಈರಪ್ಪನ ಗುರ್ತಾಕ
ಹೋ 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 ಅಂದ್ರೆ ಸಂಶಯ ಗೊತ್ತಾಗ್ಬಿಡತ್ತೆ.
ಗೊತ್ತಾಗ್ಬಿಡ್ತೈತಿ.
ಹಾ
ಊರಾನ ಮಂದಿ ಎಲ್ಲ ಮಾತಾಡಕ್ಕೆ ಹತ್ತಾರೆ.
ಹಾ ಹಾ
ಮಾತಾಡಕ್ಕೆ ಹತ್ತಣ ಸಂಶಯ ಬಂದ ಕೆರಿಂದ ಏನು ಮಾಡ್ತಾನೆ ರೀ, ಒಮ್ಮೆ ಹಿಡಿದು ಬಿಡ್ತಾರೆ.
ಹೋ ಹಾ
ಹಿಡಿದ ಕೆರಿಂದ ಅವರು ಇದು ಮಾಡೋಣ ಆ ಚೆನ್ನೆ ಎಲ್ಲ ನೋಡ್ಕೊಂಡು ಹೇಳಿಬಿಡ್ತಾನೆ ರೀ.
ಹಾ ಹಾ ಈ ಥರ ಆಯ್ತು.
ಆಯ್ತಾ, ಈಕಿನ ಹೊರಗೆ ಹಾಕಬೇಕು ಅಂತ ಹೇಳಿ ಆಕಿನ ಹೊರಗೆ ಹಾಕಿಬಿಡ್ತಾರೆ.
ಹಾ
ಹೊರಗೆ ಹಾಕಿಬಿಡೋಣ ಆಯ್ತು, ಬಯಲಾಡಕ್ಕೆ ಹೋಗ್ತಾರೆ.
ಹಾ ಹಾ ಅಂದ್ರೆ ತವ್ರ ಮನೆಗೆ ಹೋಗ್ಬಿಡ್ತಾನೆ.
ತವ್ರ ಮನೆಗೆ ಕಳಿಸ್ಬಿಡ್ತಾರೆ.
ಹಾ ಹಾ ಹಾ
ಕಳಿಸ್ಬಿಡೋಣ ಹೋಗ್ತಾರೆ. ಹೋಗೋಣ ಏನೈತ್ರಿ, ಇಲ್ಲಿ ಇವ್ರಿಗೆ ಚಿಂತೆ ಹತ್ತಿರ್ತೈತ್ರಿ.
ಹಾ
ಸಂಗ್ಯಾನ ಯಾವಾಗ ಕಡಿನೂ ಯಾವಾಗ ಬಿಡುನು ಅಂತ ಹೇಳಿ ಅದನ್ನು ಚಿಂತೆ ಮಾಡೋದು
ಹಾ ಹಾ ಯಾಕಂದ್ರ ಮ ದೊಡ್ಡ ಮನೆತನದವ್ರು ಇಂಥ ಇಂಥ ಘಟನೆ ಆಗ್ಬಾರ್ದಾಗಿತ್ತು, ಆತು.
ಮನೆತನದಾಗ ನಮ್ಮ ಒಬ್ಬರು ಹೋತ್ಲ ಆ ಆತು ಅಂತ ಹೇಳ್ಕಿರಿಂದ ಇದು ಮಾಡ್ತಾರೆ.
ಹಾ ಹಾ
ಅವಾಗ ಏನೈತಿರಿ, ಅದನ್ನು ಬಾಳನ ಕಡೆಯಿಂದ ಕರಿಸ್ಕಿರಿಂದ ಅವನು ಮರ್ದನ ಮಾಡ್ತಾರೆ ಬಿಡ್ತಾರೆ ಗೆಳೆಯ.
ಹಾ ಹಾ ಯಾಕಂದ್ರ ಆತ್ಮೀಯ ಗೆಳೆಯ ಅವ ಇಬ್ರು, ಇದು ಗೆಳೆತನ ಕತಿ ಇದು.
ಹಾಂ, ಇವ್ರು ಹಿಡಿದ್ರೆ ಈ ಕೆಲಸ ನಮ್ದು ಆಕೈತಿ ಅಂತ ಹೇಳಿ ತಿಳ್ಕೊಂಡು ಅವನು ಗೆಳತನ ಕಟ್ಟಿ ಕೆರಿಂದ ಅವನ್ನ ಇದು ಮಾಡ್ತಾರೆ.
ಒಂದ್ ಆಗ್ತೈತಿ ಅನ್ನೋದು. ಹ್ಮ್ ಹ್ಮ್ ಹಾ ಹಾ
ಆದ್ರೆ ಖರೆ ಇದು ಇಚ್ಛೆ ಕತಿ ಆಗಿದ್ದೇನ್ರಿಪ್ಪ ಅಂದ್ರೆ ಆಲಬಾಳದಾಗ ಆಗಿದ್ರಿ.
ಹಾ
ಯಾಕೆ ಆಗಿತ್ರಪ್ಪ ಅಂದ್ರೆ ಅವಾಗ ಬ್ರಿಟಿಷರ ಕಾಲ
ಹಾ ಹಾ ಬ್ರಿಟಿಷರು ಆಳ್ತಾ ಇದ್ರು.
ಆಳ್ತಿದ್ರಿ ಅವಾಗ.
ಹಾ ಹಾ
ಆ ಬ್ರಿಟಿಷರ ಕಾಲದಾಗ ಏನೈತಿಲ್ಲ, ಇದಾಗಣ ಜಮಖಂಡಿ ಜೈಲಿಗೆ ತಂದಕ್ಕೆ ಹಾಕಿದ್ರು ಮೂರು ಮಂದಿ,
ಹಾ ಯಾರನ್ರಿ ಇದು?
ಬಸವಂತ, ಇರಪಕ್ಷಿ, ಹೀರೆ, ಇವ್ರು ಮೂರು ಮಂದಿ ಜೈಲಿಗೆ ತಂದು ಹಾಕಿದ್ರು.
ಹಾ ಹಾ ಹಾ
ಹಾಕೋಣ ಅವಾಗ ನಮ್ಮನ್ನು ಹಿಡ್ಕೊಂಡು ಹೋಗ್ಕಾರ ಬಾ ಅಂತ ಹೇಳಿ ಕಮ್ತ ಮಾಡ್ತಿದ್ರಲ್ಲ.
ಅಲ್ಲ, ಇವ್ರನ್ನ ಯಾಕ ಜೈಲಿಗೆ ಹಾಕಿದ್ರತ್ರಿ ಈರ?
ಅಂದರೆ ಸಂಗ್ಯಾನ ಕಡದ್ರಲ್ಲ ಅವಾಗ.
ಹೋ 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 ಅಂದ್ರ ಒಂದು ಕೊಲೆ ಆಯ್ತು ಇದು.
ಹ್ಞೂ, ಕೊಲೆ ಆಯ್ತು, ಕೊಲೆ ಆಯಿತು.
ಹಾ ಹಾ
ಕೊಲೆ ಆಗೋಣ ಏನು ಮಾಡಿದ್ರಿ ಅದನ್ನು, ನನ್ನ ಸಂಶಯ ಪಟ್ಕೊಂಡು ನನಗೂ ಹಿಡ್ಕೊಂಡು ಹೋಗ್ಕಾರ ಬಾ ಅಂತ ಹೇಳಿ ನಮ್ಮ ಕಮ್ತಾವನ್ನ ಮಾಡ್ತಿದ್ರಲ್ಲ.
ಹಾ
ಅವ್ನು ಪರಾರಿ ಆಗಿ ಕೇರಿ ಏನು ಮಾಡಿದ್ರಿ, ಆ ಆಲ್ವಾಳಕ್ಕೆ ಬಂದು ನಿಂತಿದ್ರು ಅವ್ರು.
ಹಾ ಎಲ್ಲಿ ಬೈಲು ಹೊಂಗಲ ಆಲ್ಬಾಳ ಅಂದ್ರೆ ಇಲ್ಲಿ ಜಮಖಂಡಿಗೆ ನೋಡ್ಕೋತ ಓಹೋ, ನೋಡ್ರಿ ಎಲ್ಲಿ ತನ ಬಂದ್ರು.
ಹಾಂ, ಜಮ್ಕ ಜಮಖಂಡಿ ಮಗ್ಗಲ್ ಕರಿ ಬತ್ತು.
ಹಾ
ಆ ಜಮಖಂಡಿ ಅಂತ ಬಂದಕ್ಕೆ ಏನು ಮಾಡಿದ್ರು ಆಲ್ವಾಳ ಅವಾಗ ಹಿಂಗಿತ್ತಿರ ಬ್ರಿಟಿಷ್ ಕಾಲದಾಗ ಹೊತ್ತು ಮುಳುಗ್ತಕ್ಕ ಅಷ್ಟೇ ಊರಲ್ಲಿ ಇರ್ಬೇಕು.
ಹಾ ಹಾ ಹಾ
ಹೊತ್ತು ಮುಳುಗಿದ್ರೆ ತಮ್ಮ ತಮ್ಮ ಊರಿಗೆ ಹೋಗ್ಬೇಕು.
ಹಾ
ಬೇಲೂರು ಮನುಷ್ಯ ಬಂದ್ರೆ ವಸ್ತಿ ಇಲ್ಲ ಮಾಡ್ಲಕ್ಕೆ ಬರ್ತಿದ್ದಿಲ್ಲ ರೀ.
ಹಾ ಹಾ ಅಂದ್ರ ರಾಜಾಜ್ಞೆ ಅವ್ರದ್ದು.
ಹಾಂ, ರಾಜಾಜ್ಞೆ ರೀ ಅವಾಗ.
ಅಂದ್ರ ಯಾರೇ ಊರೊಳಗ ಹೊಸ ಹೊಸದಾಗಿ ಯಾರು ಬಂದ್ರ ಗೊತ್ತಿತ್ತಂದ್ರ ಅವ್ರನ್ನ ಹೊರಗ ಹಾಕ್ಬೇಕು, ಗಡಿಪಾರ ಆಗ್ತದ ಅದು.
ಹಾಂ ಹಾಂ, ಹೊರ್ಗೆ ಹಾಕ್ಬೇಕು. ಹಾಂ, ಗಡಿಪಾರು ಹಿಂಗೆ ಮಾಡ್ತಿದ್ರು.
ಹಾ
ಆ ಹೊತ್ತಿನಾಗ ಏನೈತಿರ ಅಲ್ಲೇ ನಿಂತವ.
ಹಾ ಹಾ
ನಿಂತಾಗ ರೀ ಅಲ್ಬಾಳ ಗೌಡ್ರು ಏನು ಮಾಡಿದ್ರು ಅವರು,
ಹ್ಮ್
ಒಬ್ಬ ಇಲ್ಲಿ ಯಾವನೋ ಹೊಸ ಮನುಷ್ಯ ಬಂದಾನ್ರಿ ನಮ್ಮ ಊರವ ಅಲ್ಲ ಅವ ಅಂತೇಳಿ ಅವ್ನು ಕರ್ಕೊಂಬ ಅಂತೇಳಿ ಕರ್ಕೊಂಡು ವಾಡೆಗೆ ಹೋದ ರೀ.
ಹಾ ಗುರ್ತ. ಹ್ಮ್ ಹಾ ಹಾ ಹಾ
ಅಲ್ಲಿ ವಾಡೆ ಐತ್ರಿ. ಅಲ್ಲಿ ಹೋದ ಹೋಗೋಣ, ನೀ ಯಾಕಪ್ಪ ಯಾವ್ರವ್ ನೀನು, ಹೆಂಗೆ ಏನು ಸುದ್ದಿ ಅಂತ ಅವ್ನು ಕೇಳೋಣ.
ಹಾ
ಅವ ಎಲ್ಲ ಇದನ್ನು ಕತ್ತಿ ಮಾಡ್ಕೊಂಡು ಹೇಳಿಬಿಟ್ರಿ, ಯಾವ್ದು ಕತ್ತಿ ಘಟನೆ ಎಲ್ಲ ಅವನು ಮುಂದೆ ಹೇಳಿದ್ರು.
ಹಾ ನೈಜ ಘಟನೆ ಅದೆಲ್ಲ ಹೇಳ್ಬಿಟ್ಟ.
ಅವ್ರ ಮುಂದೆ ಅವ್ರದ್ದೇನು ಒಂದು ಟೋಳಿ ಐತ್ರಿ, ಅಧ್ಯಾ ಗುಂಪ ಅಧ್ಯಾತ್ಮವಾದಿಗಳು ಅವರು ಗೌಡರು.
ಹಾ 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 ಅಂದ್ರ ಒಂದು ಗುಂಪು ಗುಂಪು ಇತ್ತು. ಹಾ ಹಾ
ಆ ಅರವಾಳ ಗೌಡರು ಅಧ್ಯಾತ್ಮವಾದಿಗಳು.
ಹಾ ಹಾ
ಅವ್ರಂತ್ಯಾಕ ಬ್ರಾಹ್ಮಣರು ಬರ, ಕುಂಬಾರ ಬರ, ಪೂಜಾರಿಗಳು ಬರ,
ಹಾ ಅವ್ರು ಏನ್ ಮಾಡ್ತಿದ್ರು ದಿನ?
ದಿನ ಅಂದ್ರೆ ರೇ ತಮ್ಮ ಉದ್ಯೋಗ ಮಾಡ್ಕೊಂಡು ಬಂದು ಚಂಜಾಳಿ ಬಂದು ಕೆಲವೊಂದು ಬೇವಿನ ಗಿಡದ ಕಟ್ಟಿ ಮೇಲೆ ಕೂತ ಚರ್ಚೆ ಮಾಡ್ತಿದ್ರು, ಅಧ್ಯಾತ್ಮ ಚರ್ಚೆ ಮಾಡ್ತಿದ್ರು.
ಹಾ ಹಾ ಚರ್ಚೆ ಮಾಡ್ತಿದ್ರು. ಹಾ
ಹಾಂ, ಯಾವಾಗಲೂ ಅಧ್ಯಾತ್ಮ ಚರ್ಚೆ ಮಾಡ್ತಿದ್ರು.
ಹ್ಮ್ ಹಾ
ಅವನ್ನೆಲ್ಲ ಕೇಳಿದ್ರು. ಕೇಳೋಣ ನಾ ಏನೈತಿಲ್ಲ ಅದನ್ನು ಅಲ್ಲಿ ಒಬ್ಬ ಮುಸಲ್ಮಾನರು ಅದನ್ನು ಎಲ್ಲ ಬ ಬರ್ಕೊಂಡ್ರಿ.
ಆ ಟೈಮ್ದಾಗ ಬರದ್ರ ಅವ್ರು. ಹಾ ಹಾ ಹಾ
ಅವರು ಬರೋದ್ರಿ. ಅದ್ರ ಬರೆದು ಏನು ಮಾಡಿದ್ರಿ, ಮುದೋಳದವನ್ ಕರ್ಕೊಂಡು ಬಂದಕ್ಕೆ ಕತಿನ ಬರ್ಸಿದ್ರಿ.
ಓಹೋ, ಅಂದ್ರೆ ಇದು ಆಗಿದ್ದ ಕರೆ ಘಟನೆಯನ್ನ ಬರ್ಕೊಂಡ್ರು ಯಾರೋ ಈ ಆಲ್ಬಾಳದಾಗ, ಜಮಖಂಡಿ ತಾಲೂಕಿನಾಗ ಆಲ್ಬಾಳದಾಗ ಬರ್ಕೊಂಡ್ರು.
ಘಟನೆ ಘಟನೆ ಬರ್ಕೊ ಬರ್ಕೊಂಡ್ರಿ ಆಲ್ಬಾಳ. ಹಾಂ, ಹಾಂ ರೀ, ಅವರು
ಅದನ್ನ ಏನೈತಿ ಮುದೋಳದವ್ರೊಬ್ರು ನಾಟಕ ರೂಪದಾಗ ಇದನ್ನ ಬರ ಬರ ಹಾ
ಬರದ್ರಿ. ಹಾಂ, ಬರೆದು ಏನು ಕೊಟ್ರಿ, ಆದ್ರೆ ಪದ ಅದು ತಕ್ಕಂತೆ ಮಾಡಿ ಇದು ಮಾಡಿ ಅದನ್ನು ಇದು ಮಾಡಿದ್ರು.
ಹಾ ಹಾ.
ಇದನ್ನು ಕತಿನ ಮಾಡೋಣ ಅಂತೇಳಿ ಊರುಗೌಡರು ಅವರು ಶಾಳ್ಯಾಂದ್ರೆ
ಹಾ. ಇಲ್ಲ, ಇದು ಗಂಗಾವಕ್ಕ ಅದೇನ ಮನೆಯಾಗ ಅಂತೇಳಿ ಹಾಡ ಇವು ಏನೋ ಒಂದು ದಾಟಿ ಅದಲ್ಲ, ಚಾಲ ಚಾಲ ಇದನ್ನ ಯಾರು ಹಾಕಿ ಕೊಟ್ರು ಇವನ್ನೆಲ್ಲ?
ದಾಟಿ ಚಾಲ ಇವು ಮುದೋಳ್ದವ್ರಿ, ಮುದೋಳ ಸೈಸ್ ಇವು ರೀ ಮಲ್ಲ ಮಲ್ಲಪ್ಪ ತಳಿದಿರು ಮುದೋಳ್ದವ್ರು
ಮುದೋಳ್ದವ್ರು. ಓಹೋ. ಅವು ಎಷ್ಟು ಜ್ಞಾನಿಗಳು ಇದ್ದಿರ್ಬೇಕು ಹಾಡ್ನ್ಯಾಗ ನಾಟಕಗಳನ್ನು ಮಾಡ್ತಾರೆ.
ಜ್ಞಾನಿಗಳು. ನಾಟಕ ಹಾಡ ಹಾಡಿದ್ರು ನಾಟಕ ಆಗಬೇಕು, ಮಾತ ಮಾತಾಡಿದ್ರು ನಾಟಕ ಆಗಬೇಕು.
ಹಾ ಹಾ ಹಾ.
ಆವಾಗ ಏನು ಮಾಡಿದ್ರಿ ಗೌಡ್ರು,
ಹ್ಮ್.
ಇದನ್ನ ನಾವು ಕತಿ ಮಾಡಿ ಆಟನ ಮಾಡೋಣ ಅಂತ ಹೇಳಿಕೆರಿಂದ
ಹ್ಮ್.
ಅವ್ರು
ಮುದೋಳದಿಂದ ಬರ್ಸಿ.
ಎಲ್ರಿ ಇದು ಅಮ್ಮ ಬರ್ಸ್ಕೆರೆ ಮುದೋಳದಿಂದ ಬರ್ಸಿ ತಗೊಂಬಂದ ಆ ಸಂಗ್ಯಾನ ಪಾತ್ರ ನಾ ಮಾಡ್ತೀನಿ ಸ್ವತಃ, ಮತ್ತು ಪೂಜಾರಿ ಪಾತ್ರ ಮಾಡಿರಿ, ಈರ್ಯಾರ ಪಾತ್ರ ಮಾಡಿರಿ.
ಹ್ಮ್. ಹ್ಮ್. ಹಾ.
ಆ ಆ ಮಂದಿ ಯಾವ ಯಾವ ಮಂದಿ ಐತ್ರಿ ಅದೇ ಮಂದಿಗೆ ತಕ್ಕಂತೆ ಪಾತ್ರ ಕೊಟ್ಟರು
ಅಂದ್ರೆ ಯಾರು ಆಲ್ಬಾಳ ಗೌಡ್ರಿ?
ಗೌಡ್ರು.
ಗೌಡ್ರ ಸ್ವತಃ ನಾಟಕ ಮಾಡಕ್ ತಯಾರ.
ಸ್ವತಃ ಸ್ವತಃ ನಾಟಕ ಮಾಡಿದ್ರು ಅವರು.
ಓಹೋ, ಮೊದಲ ನಾಟಕ ಅವರ ಮಾಡಿದವ್ರ.
ಅವಡ ಅವರ ಮಾಡಿದ್ರು.
ಓಹೋ.
ಅವರ ಮಾಡಿದಾಗ ಏನೈತಿಲ್ಲ ಅದು ಮುಂದೆ ಏನಾಗ್ತದೆ ಅಂದರೆ ಎಲ್ಲ ಪಾತ್ರ ಹಂಚಿಂದ ಗಂಗಾನ ಪಾತ್ರ ಮಾಡೋರು ಯಾರು ಸಿಗಬಾರ್ದಾದ್ರ ಅವ್ರು.
ಹ್ಮ್. ಹ್ಮ್. ಓ, ಅಂದ್ರೆ ಅದು
ಅಂದ್ರೆ ನನಗೇನಿರಿ ಅಲ್ಬಾರ್ದಾಗ ಯಾವಾಗ ಹೋಗ್ತಿರ್ತೀನಿ ಬರ್ತಂತೆ ಅಲ್ಲಿ ಅಲ್ಲಿ ಹಿರಿ ಮನುಷ್ಯ ಇದ್ರಿ, ಅವ ಹೇಳ್ತಿದ್ದು ನಾನು.
ಹಾ. ಹಾ, ಅಂದ್ರೆ ಹಾ.
ಅವ್ರು ಕೇಳೀನಿ ಕೇಳೋಣ ಹೇಳಿದ್ರು ಅವರು.
ಹ್ಮ್.
ಯಾಕಂದ್ರೆ ನಾನು ಸಂಗ್ಯಾಬಾಳ್ಯಾ ನಾಟಕ ಮಾಡ್ತೀನಲ್ಲ, ಮತ್ತು ಇದ್ರ ಇಚ್ಛೆಲಿ ಏನೇನು ಐತೆ ಅಂತೇಳಿ ಇದೇ ರೀತಿಯಾಗಿ ಕೇಳೇನ್ರಿ ಅವರು.
ಹೌದೌದು. ಹಾ ಹಾ, ಇದ್ರ ಹಿಂದೆ ಯಾಕ ಏನು ಕತೆ ಅನ್ನೋದು.
ಈ ಹಾಂ ಕತಿ ಅನ್ನೋದು ಹೇಳ್ರೊಟ್ಟ ತಿಳ್ಕಿನಿ.
ಹ್ಮ್.
ಅಲ್ಲಿ ಹೋದ್ರಿ ಜಗ ಇದಕ್ಕೂ ಬೈಲೊಂಗ್ಲಕ್ಕೆ ಹೋದ್ನಿ, ಬೈಲಾಡಕ್ಕೆ ಹೋದ್ನಿ, ಎಲ್ಲ ಈ ಕತೆಗಳೆಲ್ಲ ತಿಳ್ಕೊಂಡು ಕೆಲವು ಇದು ಮಾಡೀನಿ.
ಹಾ.
ನಾನು ಆಟ ಮಾಡೀನಿ.
ಹಾ ಹಾ.
ಆ ಹೊತ್ನಾಗ ಏನೈತಿಲ್ಲ, ಗಂಗಾನ ಪಾತ್ರ ಮಾಡೋರು ಯಾರೂ ಸಿಗಲ್ದಾಗಣ ಸ್ವತಃ ತನ್ನ ತಮ್ಮಗೆ ಗಂಗಾನ ಪಾತ್ರ ಕೊಟ್ರು ಗೌಡ.
ಹಾ, ಹೋ ಹೋ.
ಗೌಡ ಚಾಲು ಮಾನಕೆ ಕಲಿತ ಕೆರಿಂದ ಆಟ ಹೊರಗೆ ಹಾಕಿದ್ರು.
ಹ್ಮ್.
ಊರೂರು ಊರು ತಿರುಗಾಡಿದ್ರೆ ತಿಂಗಳ ತನಕ ಮನೆಗೆ ಬರಲಿಲ್ಲ ಅವರು.
ಅಂದ್ರ ಅಟ್ಟ ಪ ಇದು ನ- ನಾಟಕ ನಡೆದ್ರಿ ಅವಾಗ.
ಹಾಂ, ನಮ್ಮೂರಿಗೆ ನಮ್ಮೂರಿಗೆ ಬರೀ ದಿನ ಆಟನ ರೀ, ಚಂತನ ಮಕ್ಕಳದು ಚಂಜಿ ಮಾಡಿ ಆಟ ಮಾಡೋದು.
ಹೌದು. ಹೋ ಹೋ ಹೋ, ಅಟ್ ನಾ- ನಾಟಕ ಚಲೋ ಅದ.
ಅಷ್ಟು ನಾಟಕನ ಇದಾಗಿಬಿಟ್ಟಿದ್ರು ಅವ್ರಿಗೆ
ಹಾ, ಯಾಕಂದ್ರ ಅದ ಟೈಮ್ದಾಗ ಅದು ಘಟನೆ ಆಗಿ ಹೋಗಿತ್ತದ.
ಆಗಿ ಹೋಗಿತ್ತು ರೀ.
ಹಾ.
ಆಯ್ತು, ಅವ್ರು ಏನು ಮಾಡಿದರು, ನಮ್ಮ ಮನೆತನದ ಕತಿ ಇವರು ಹಿಂಗೆ ಮಾಡಾಕತ್ತಾರಲ್ಲ ಅಂತ ಹೇಳಿಕೆರಿಂದ ಅಲ್ಲಿ ಜೇಲ್ದಾಗ ಏನಿದ್ರೆ ಈರಪ್ಪಣ್ಣ, ಬಸವಂತ, ವಿರೂಪಾಕ್ಷಿ ಇವ್ರು ಏನು ಮಾಡಿದರು, ಅಲ್ಲಿ ಕೋರ್ಟಿಗೆ ಹಾಕಿಬಿಟ್ರು.
ಹಾ. ಹಾ ಹಾ. ಹಾ. ಹ್ಮ್. ಓಹೋ, ಕೋರ್ಟಿಗೆ ಬಿತ್ತಿದ್ದು ಕೇಸ್.
ಕೋರ್ಟಿಗೆ ಬಿದ್ದರು. ಅದು ಕೋರ್ಟಿಗೆ ಬಿದ್ದರೆ ಕೋರ್ಟ್ನಾಗ ಕೇಸು ನಡೀತು.
ಹಾ ಹಾ.
ಕೇಸು ನಡೆಯಾಗ ಇಚ್ಚಲಿ ಆದಿದ ಕತಿ ಐತಿದು, ನಾವು ಮಾಡೋರು ಅಂತ ಹೇಳಿ ಇವ್ರನ್ನವರು ಮಾಡಬೇಡ, ನಾವು ಅವ್ರು ಹೋಗೈತ ಅವ್ರನ್ನವರು.
ಹಾ ಹಾ. ಹಾ, ಯಾಕಂದ್ರ ಒಂದು ಮನೆತನ ಕತೆ, ಅವ್ರಿಗೆ ಮನಸ್ಸಿಗೆ ನೋವು ಆತ.
ಹಾಂ, ಬ ನೋವು ಆಕೈತಿ, ಬೈಲ್ಗೆ ಹಾಕಬೇಡ್ರಿ ಅಂತ ಹೇಳಿ.
ಹಾ, ನಮ್ಮ ನಾಟಕ ಮಾಡಬ್ಯಾಡ್ರಿ ಅಂತೇಳಿ ಅವ್ರು ಇದ್ ಮಾಡಿದ್ರು.
ಮತ್ತು ಅವರು ಊರು ಊರು ನಾ ಯಾಕೆ ಹಿಂದೆ ಬೀಳಿ ಅಂತ ಹೇಳಿ ಅವರು ಏನು ಮಾಡಿದ್ರಿ, ನಾವು ಮಾಡೈತಿಲ್ಲ ರಚ್ಕೊಂಡು ಇದು ಮಾಡ್ಲಕೈತಿ ಮಾಡ್ಲಕತ್ತಿರು.
ಹಾ. ಹ್ಮ್ ಹ್ಮ್.
ಮಾಡ್ಲಕತ್ತ ಮುಂದೆ ಅವರು ಬರೋದಾಗಣ ಕೇಸ್ಗಾಗಣ ಕೇಸ್ನಾಗ ಇವ್ರಂತೇನಾಗಿಬಿಡ್ತಾರೆ, ನಾಟಕ ಮಾಡಿ ಬಯಲು ಬೀಳಿ ಅಂತ ಹೇಳ್ಕೊಂಡು ಮಾಡಿದ ಇಚ್ಚಲು ಕತಿ ಐತಿ.
ಅಂದ್ರ ಕೋರ್ಟ್ ತೀರ್ಪು ಏನ್ ಕೊಡಿ.
ರೀ ಗೌಡ್ರ ಪ್ರಕಾರ ಹಾ ಹಾ
ಆ ಹಾಂ, ಗೌಡ್ರ ಪ್ರಕಾರ ಆತಿರ ನಾಟಕ ಮಾಡ್ಲಕ್ಕೆ ಅಲೋ ಐತಿ, ಮಾಡಿರಿ ನೀವು ಅಂತ ಹೇಳ್ಕೊಂಡು ಆದೇಶ ಕೊಟ್ಟಿರ್ತೀರಿ.
ಹಾ ಹಾ ಹ್ಮ್
ಕೊಡೋಣ ಆಯ್ತು. ಅವಾಗ ಏನೈತಿಲ್ಲ, ಈ ರೀತಿಯಾಗಿ ನಾಟಕ ಮಾಡ್ಕೋತ್ಕೊಂಡು ಬಂದಾರಪ್ಪ ಅನ್ನೋದ್ನಾಗ ಇದು ಕರೆ ಘಟನೆ ಐತಿ, ಈ ನೆನಪಿನ ಆಗಿ ಉಳಿಲ್ಲ ಅಂತ ಹೇಳ್ಕೊಂಡು ಇದು ಮಾಡಿದ್ವಿ.
ಹ್ಮ್ ಹ್ಮ್ ಅಂದ್ರ ಇದು ಗೆಳತನ, ಇಬ್ರ ಗೆಳತನ ಅಂದ್ರ ಸಂಗ್ಯಾಬಾಳ್ಯಾ ಅಂದು ಬಹಳ ಆತ್ಮೀಯದ ಆ, ಗೆಳತನ ಇತ್ತು, ದೋಸ್ತಿ ಇತ್ತು.
ಹಾಂ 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 ಗೆಳತನ ಐತಿ, ದೋಸ್ತಿ ದೋಸ್ತಿ ಐತ ಹಿಂಗೆ ಮಾಡಿದ್ಲ ಅನ್ನೋದು.
ಆ, ಈ ದೋಸ್ತಿ ನಡದ ಹಾ ದೋಸ್ತಿನ ಅಂದ್ರ ಗೆಳತನದಾಗ ಇಟ್ಟೆಲ್ಲ ಇದ್ರುನು ಮೋಸ ಆತು.
ಹ್ಞೂ ಮೋಸ ಆತು,
ಅದ್ರಾಗ ಇದು ಪ್ರೇಮ ಕಥೆ ಒಂದ್ರೊಳಗ ಸ್- ಇದು ಆತು.
ಹಾಂ ಆತು, ಆಗಬಾರ್ದು, ಆತು, ಮೋಸ ಆಗಬಾರ್ದು.
ಹಿಂಗ ಆಗ್ಬಾರ್ದು, ಎಲ್ಲಿ ಆಗ್ಬಾರ್ದು ಅನ್ನೋದು. ಯಾಕಂದ್ರೆ ಗೆಳತನ ದೋಸ್ತಿ ಒಳಗ ಮೋಸ ಆಗ್ಬಾರ್ದು, ಮತ್ತ ಇಂಥದ್ದು ದೊಡ್ಡ ಇದ್ರೊಳಗ ಇಂಥ ಪ್ರೇಮ ಕಥೆ ಹಿಂಗ ಆಗ್ಬಾರ್ದು.
ಹಾಂ, ಅದು ಹೆಂಗೆ ಆತಂದ್ರೆ ಆಕಿದಲ್ಲ, ಆಕೆ ಪತಿವ್ರತ ಭಾಳ ಆದ್ರ ಖರೆ.
ಹಾ
ಗಂಗಾ ಅನ್ನಕಿ ಪತಿವ್ರತ ಭಾಳ.
ಹಾ
ಆ ಸಂಗ್ಯಾ ಏನದಂದ್ರೆ ವನಸ್ಪತಿ ತಂದ ಕೇರಿಂದ ಆಕಿಗೆ ಹೊಟ್ಟೆ ಮೋಸ ಮಾಡಿದ.
ಹಾ ಮೋಸ ಮೋಸದಿಂದ ಹಾ ಹಾ
ಮೋಸ ಮಾಡೋಣ ಆಕೆ ತಲೆ ಕೆಟ್ಟ ಕೇರಿಂದ ಇದಾರೆ.
ಹಾ ಹಾ ಹಾ
ಆಕೆ ಎಷ್ಟು ಪ ಪವಿತ್ರವಾದಂಥವ್ರು ಯಾರೂ ಇಲ್ರಿ, ಅಷ್ಟು ಪತಿವ್ರತ ಹೆಣ್ಮಗಳು.
ಇದಿದಿಲ್ಲ. ಹಾ ಹಾ ಹಾ
ಇನ್ನೂ ಆದರೂ ಅವರು ಊರಾಗ ಅಲ್ಲಿ ಬೈ ಬೈರವಾಡದಾಗ ಒಂದು ಹೆಣ್ಣು ಮಗು ಹುಟ್ಟಿತಂದ್ರೆ ಗಂಗಾ ಅಂತ ಹೇಳಿ ಹೆಸರು ಇಡ್ತಾರೆ.
ಹಾ ಹೆಸರಿಡ್ತಾರ ನೋಡ್ರಿ. ಹಾ ಹಾ ಅಂದ್ರ ಮೋಸದಿಂದ ಇದು ಮಾಡಿದ್ರ ಅಷ್ಟ ಹೊರತು ಅವರಾಗಿ ಹೋಗಿ ಏನು ಇದು ಆಗಿಲ್ಲ ಅಷ್ಟ.
ಇನ್ನೂ ಆದರೂ ಇಡ್ತಾರೆ ಗಂಗಾ. ಮೋಸದಿಂದ ಮಾಡಿದ್ರು ಏ ಇಲ್ಲ ಅಂತ ಪತಿವ್ರತ ಹೆಣ್ಮಗಳಂದ್ರಿ.
ಹಾ ಹಾ
ಆದ್ರೆ ಖರೆ ಇದು ಅದನ್ನು ತಂದು ನಾವು ಮೊದಲ ಅಲ್ಲಿ ಆದ್ರಿ ಅಂತ ನಾಗರಾಳ ತಂದರು.
ಹಾ
ನಾಗರಾಳ ಕಡೆಯಿಂದ ನಾವು ಕಲಿತೀವಿ ರೀ.
ಹಾ
ನಾವು ಕಲಿತು ಈಗ ಎಷ್ಟು ವರ್ಷ ಆತ್ರಿಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಾಗ ಕಲ್ತೀವಿ ನೋಡಿ.
ಹಾ ಎಪ್ಪತ್ತೆರಡು ಅಂದ್ರೆ ಇದು ಘಟನೆ ಆಗಿ ತೊಡೆ ದಿನಕ್ಕ ಹಿರಿಯರ ಬಾಯಲ್ಲಿ ಕೇಳ್ಕೊಂಡ ನಾಟಕ.
ಆಗ ಹಾಂ ಹಾಂ
ಈಗ ಎಷ್ಟು ನಾಟಕ ಆಡ್ರಿ ಇವು ಸಂಗ್ಯಾಬಾಳ್ಯಾ
ಈಗ ನೋಡ್ರಿ ನಾಟಕ ಎಷ್ಟಪ್ಪ ಅಂದ್ರೆ ತೊಂಬತ್ತೇಳು ನಾಟಕ ಆಗ್ಯಾವ ನೋಡ್ರಿ.
ಆಗ್ಯಾವ?
ನಾಲ್ಕುನೂರದ ತೊಂಬತ್ತೇಳು ಪ್ರವೇಶ ಆಗ್ಯಾವ ನೋಡ್ರಿ.
ಹಾ, ನಾಲ್ಕುನೂರ ತೊಂಬತ್ತೇಳು ನಾಟಕ ಆಗ್ಯಾವ.
ಹಾಂ,
ಇನ್ನು ಮೂರ್ ನಾಟಕ ಆದ್ರ ಐದ್ನೂರು ಐದ್ನೂರ ಆಗ್ತಾವ.
ಐದುನೂರು ಆದವು ರೀ, ಐದುನೂರು ಆದವು ರೀ.
ಅದ ಯಾಕಂದ್ರೆ ಇದೇ ವರ್ಷ ಅಂದ್ರ ಪ್ರತಿ ವರ್ಷ ಚಟ್ಟಿ ಜಾತ್ರೆ ಅಂದ್ರ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳದಾಗ ಹೊರಗೆ ಹೋಗ್ತೀರಿ.
ಹಾಂ, ಎಲ್ಲಿ ಹೊರಗೂ ಹೋಗ್ತೇವೆ ರೀ. ಹೊರಗೆ ಹೋಗಿ ಮಹಾರಾಷ್ಟ್ರಕ್ಕೆ ಹೋಗಿದ್ದೀವಿ ರೀ, ಕರ್ನಾಟಕದ ಎಲ್ಲ ಎಲ್ಲ ಕಡೆ ತಿರ್ಗಾಡೀವಿ, ಎಲ್ಲ ಕಡೆ ತಿರ್ಗಾಡೀವಿ.
ಹ್ಮ್ ಅಂದ್ರೆ ಇದು ಸಂಗ್ಯಾಬಾಳ ಮತ್ತು ಪಾರಿಜಾತದಿಂದ ಗುರುತಿಸ್ಕೊಳ್ಳ ನಿಮ್ಗ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂತ್ರಿ.
ಆದ್ರೆ ಕ ಹಾಂ ಮಾ ಬರ್ತಿರಲ್ಲ ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಾಗ ರೀ.
ಆ, ಅದು ಇಪ್ಪತ್ಮೂ ಇಪ್ಪತ್ತೆರಡು ಸಾಲಿನಾಗ ಬಂತು.
ಹ್ಞೂ ಹಾಂ,
ಅದ್ರದ್ದು ವಿಡಿಯೋ ನೀವು ನೋಡ್ಬೋದು. ಅದರಿಂದ ಮತ್ತೆ ಈ ವರ್ಷ ಕೂಡ ಇದ ನಾಟಕ ಪ್ರತಿ ವರ್ಷ ಇರುತ್ತೆ.
ಈಗ ಈ ಜಾತ್ರೆ ವರ್ಷ ಐತೆ ರೀ ನಮ್ಮದು, ಪ್ರತಿ ವರ್ಷ ಜ ನಾಟಕ ಐತೆ ರೀ.
ಹಾ
ಯಾಕಂದ್ರೆ ನಮ್ಮ ಅಜ್ಜವರು, ನಮ್ಮ ಹಿರಿಯ ಅಜ್ಜವ್ರು ಅಂದ್ರೆ ಚನ್ನವೀರೇಶ ಮಹಾಸ್ವಾಮಿಗಳು.
ಹಾ ಶನಿ ಹಾ
ಅವಾಗ ನಾ ಸಣ್ಣವಂದ್ರಿ, ಎಷ್ಟಪ್ಪ ಅಂದ್ರೆ ಅರವತ್ತೆಂಟರಾಗ ಹೆಜ್ಜೆ ಕರ್ಬಲ ಇದು ಆಡ್ತಿದ್ದೀನಿ.
ಹಾ ಹಾ ಚಾಲು ಅದು.
ಇಲ್ಲಿ ಮಠ ಅಲ್ಲಿಂದ ಚಾಲು ಆಗಿದ್ರಿ ನನ್ನ ಕಲಾ.
ಹಾ.
ಅಲ್ಲಿಂದ ಚಾಲು ಆದರೂ ಅವರು ಒಂದು ಆಶೀರ್ವಾದ ಕೊಟ್ಟರು, ಜಗದಾಗ ನಿನ್ನ ಕೀರ್ತಿ ಬೆಳಗಲಿಪ್ಪ ಅಂತ ಹೊತ್ಕೊಂಡು ಸಣ್ಣವಿಂದ ನಾನು ಒಂದು ಹದಿಮೂರು ವರ್ಷ ನನಗೆ.
ಹ್ಮ್. ಅದು ಸಣ್ಣ ಅಂದ್ರೆ ಅವಾಗ ನಿಮ್ಮ ಕ ಪ್ರತಿಭೆನ ಗುರುತಿಸಿದ್ರು ಅವರು.
ಹಾಂ, ಅವ್ರು ಅಂದ್ರು ಕೊಟ್ಟರು ಸ್ವಾಮಿಗಳ್ರಿ, ಕೊಟ್ಟರು ಅದಾರ ಬಂದಿರಿ ಇಲ್ಲೇ ನಿನ್ನ ಅವರು ಹಂಗೆ ಅದೇ ರೀತಿ ಆಶೀರ್ವಾದ ಮಾಡಿದ್ರು.
ಹಾ. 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 ಹಾ.
ಮತ್ತು ನಮ್ಮ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳು ರೀ, ಸ್ವಾಮಿಗಳು ನಿನ್ನ ಜಗದಾಗ ಕೀರ್ತಿ ಮೆರೀಲಿಪ್ಪ, Nidoni ದೂರ ಹೆಸರು ತೊಗೊಂಬಾನಿ ಅಂತ ಹೇಳಿ ಡುಬದಾಗ ತಪ್ಪಡಿಸ್ಕೇನ ಆಶೀರ್ವಾದ ಮಾಡಿಕೆರಿಂದ ಪ್ರಸಾದ ಕೊಟ್ರಿ.
ಹಾ, ಈಗಿನ ಸ್ವಾಮಿಗಳು. ಹಾ. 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 ಹಾ.
ಅದ ಪ್ರಸಾದ ತೊಗೊಂಡ್ಕಿಂದ ನಾನು ಮಾಡ್ಲಾಕ ಹೈತಾಗ್ರಿ. ಮೊನ್ನೆ ರಾಜ್ಯದ ಪರಿಸ್ಥಿತಿ ಸಿಕ್ಕಾಗ ಸ್ವತಃ ಮಠಕ್ಕೆ ಕರೆಸಿ ಸನ್ಮಾನ ಮಾಡಿ ನಮ್ಮ ಊರ ಹೆಸರು ತಂದಿಪ್ಪ ಅಂತ ಹೇಳಿ ಮತ್ತೆ ಇದು ಮಾಡಿ ಮಾಡಿದರು.
ಹಾ, ಸನ್ಮಾನ ಮಾಡಿ. ಹಾ. ಹಾ, ಮತ್ತೆ ಸನ್ಮಾನ ಮಾಡಿದ್ರು. ಹಾ.
ಈ ರೀತಿ ಆಯ್ಕೆಯಿಂದ ಅದಕ್ಕೆ ಶಿವ ನಮ್ಮ ಚಟ್ಟಿ ಜಾತ್ರೆ ಬರ್ತಲ್ಲ, ಶಿವನ ಜಾತ್ರೆ ಕರೀರಿ.
ಹಾ. ಹಾ.
ಅವಾಗ ಏನೈತಿಲ್ಲ, ವರ್ಷಕ್ಕೊಮ್ಮೆ ಬಿಡಲಾರ್ದು ನಾವು ಆಟ ಹಂಗೆ ಮಾಡ್ತೀವಿ.
ಹಾ. ಹಾ.
ನಮ್ಗೆ ಯಾರು ಕಾಣಿಕೆ ಕೊಟ್ಟರು ಕೊಟ್ಟರು, ಕೊಡ್ಲಿಕ್ಕಂದ್ರೆ ಇಲ್ಲ, ಕೈಲಿಂದ ಹಾಕಿ ನಾವು ಆಟ ಮಾಡ್ಕೋತ ಏನು ಇಲ್ಲಿ ತನಕ ಬಂದೀವಿ ರೀ.
ಇಲ್ಲ. ಹಾ, ನಾಟಕ ಮಾಡ್ಕೊ. ಹಾ. ಹಾ.
ನಮ್ಮ ಕಲಾ ಹೀಗೆ ಇಲ್ಲಿ ಮನೆ ಬೆಳೆದೈತೆ ರೀ.
ಬಂದೈತಿ ಮಗ.
ಹ್ಞೂ
ಇಲ್ಲಿವರೆಗೆ ಕೇಳಿದ್ರಿ ನೀವು.
ಹ್ಞೂ
ಆ, ಸಂಗ್ಯಾಬಾಳ ಅಂದ್ರ ಇಬ್ಬರ ಸ್ನೇಹಿತರ ಮಧ್ಯದಲ್ಲಿ ಆದಂಥದ್ದು ಪ್ರೀತಿ, ವಿಶ್ವಾಸ, ನಂಬಿಕೆ.
ಹಾಂ
ಅದ್ರ ಜೋಡಿ ಅವ ಸಂಗಪ್ಪನವರು ಆ ಒಂದಿಷ್ಟು ದುಡುಕಿ ಆ, ಸ್ನೇಹಿತನು ಕಳ್ಕೊತಾನ, ಸ್ನೇಹಕ್ಕೂ ಭಂಗ ತರ್ತಾನ.
ನಂಬಿಕೆ. ಹಾಂ ಹ್ಞೂ ಹೋಗ್ತಾರೆ
ಹಿಂಗಾಗಿ ಅದೊಂದು ಒಂದು ಕೆಟ್ಟ ಘಟನೆಯನ್ನು ಅನ್ಬೋದು ಅಥವಾ ಪ್ರೇಮ ಕಥೆನೂ ಅನ್ಬೋದು.
ಅನ್ಬೋದು ಅನ್ಬೋದು.
ಗೆಳೆತನ ಬಗ್ಗೆ ಸಾರುವಂತ ಕತೆ ಹೊರತು ಇಲ್ಲಿ ನಾವು ಯಾವುದೇ ಸಂಬಂಧಗಳನ್ನ ಅಥವಾ ಆ ಎದರ ಬಗ್ಗೆನೂ ನಾವು ಕೀಳಾಗಿ ಹೇಳಕ್ ಬಂದಿಲ್ಲ.
ಹ್ಞೂ ಹ್ಞೂ
ಈ ತರ ಈ ಘಟನೆಗಳನ್ನ ನಾವು ಹೇಳಬಾರ್ದು ಕರೆ. ಯಾಕಂದ್ರೆ ಇದು ಕತೆ, ಯಾಕಂದ್ರ ಒಬ್ಬರಿಗೆ ಮಾದರಿ ಆಗ್ಲಿ ಅಂತ ಹೇಳಿ ಕೋರ್ಟ್ ಕೂಡ ನಿರ್ಣಯ ಮಾಡಿ ಹೇಳೈತೆ ಅದು.
ಹಾಂ ಹೌದು ರೀ.
ಈ ತರ ಆಗ್ಬಾರ್ದು, ಸ್ನೇಹ
ಅಂದ್ರೆ ರೀ ಈ ಈಗ ಏನೈತ್ರಿ ಮುಂದೆ ಇಂಥ ಘಟನೆಗಳು ಯಾರೂ ಮಾಡಬಾರದು ಮಾಡಬಾರದು, ಅತ್ಯಾಚಾರ ಮಾಡಬಾರ್ದು, ಆಗ ಚ ಅಗದಿ ದೇವ್ರ ನಾಮಸ್ಮರಣೆ ಮಾಡ್ಕೊಂಡು ಕೆರೆಯಿಂದ ಚಂದನಂಗೆ ಇರಬೇಕು.
ಮಾಡಬಾರ್ದು ಅನ್ನೋದು, ಆ, ಮಾಡಬಾರ್ದು ಅನ್ನೋದಕ್ಕೆ ಇದು ಮಾಡ್ಕೋತ. ಹಾ. ಇದಕ್ಕೆ
ಇದನ್ನು ಹೆಣ್ಮಕ್ಳಂದ್ರೆ ನಮ್ಮ ಅಕ್ಕ ತಂಗಿಯರು ಅಂತ ಹೇಳಿ ತಿಳ್ಕೊಂಡು ಮಾಡ್ಬೇಕಂತ ಹೇಳಿ ಕೆರಿಂದ ಅವು ಇದ್ರ ಆಟ ಮಾಡ್ಕೊತ ತೋರಿಸ್ಲತ್ತೀರಿ.
ಹಾ ಅನ್ನೋದು ತೋರಿಸ್ಕೊಡ್ತಾರೆ. ಹಾ. ತೋರ್ಸ್ಲಾತಾರ ಅಷ್ಟೇ.
ಹಾಂ ರೀ.
ಹಾ.
ನಾವು ಅದನ್ನು ಹಂಗೆ ಮಾಡ್ಯಾರ, ನಾವು ಹಂಗೆ ಮಾಡೋಣ ಅನ್ನೋಕೆ ಅನ್ನೋ ಬಗ್ಗೆ ಇಲ್ರಿ ಅದ್ರ.
ಹಾ, ಇಲ್ಲ ಬಗ್ಗೆ ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ
ಆ ಯಾಕಂದ್ರೆ ನಾವು ಆ ಮನೆತನದ್ದು ನಾವು ಎತ್ತಿ ತೋರ್ಸಕ್ಲಾಕ್ ಬಂದಿಲ್ಲ.
ಬಂದಿಲ್ಲ.
ಅಲ್ಲಿ ಏನ ಆಗಿರ್ಬೋದು ಅಥವಾ ಇಲ್ಲನು, ಯಾಕಂದ್ರೆ ನಾ ಹಿರಿಯರು ಹೇಳ್ಕೊತ ಬಂದಾರ, ಹೇಳಿದ ಮಾತುಗಳನ್ನ ನಾವು ಹೇಳ್ಕೊತ ಬಂದೀವಿ.
ಹಿರಿಯರು ಹೇಳಿದ ಮಾತು ರೀ. ಹಾಂ ಹಾಂ ರೀ.
ಹಿಂಗಾಗಿ ಯಾರೆಲ್ಲ ನೋಡ್ತಾ ಇದ್ದೀರಿ ಇದನ್ನ, ನಾವು ಇದನ್ನ ಗೆಳೆತನದಲ್ಲಿ ಇಬ್ಬರ ನಂಬಿಕೆಯಲ್ಲಿ ಆದಂತ ಮತ್ತ ನ- ಮಧ್ಯದಲ್ಲಿ ಒಂದು ಏನು ಪ್ರೇಮ ಆ, ಅಂಕುರ ಬೆಳಿತೈತಿ, ಅಲ್ಲಿ ಎಲ್ಲ ಕಳ್ಕೊಬಾರ್ದು ಅನ್ನೋದು ಈ ಕಥೆಯ ಸಾರಾಂಶ.
ಹ್ಞೂ ಹ್ಞೂ ಹಾಂ ಬೆಳಿತೈತೆ ಕತೆ. ಹಾಂ, ಅಂದರೆ ಗೆಳೆತನ ಮೋಸದ ಗೆಳೆತನ ಮಾಡಿಕೆರಿಂದ ಅದನ್ನೂ ಮಾಡಬಾರ್ದು ರೀ.
ಹಿಂಗಾಗಿ ಆ, ಮಾಡಬಾರ್ದು.
ಹೌದಲ್ಲ.
ಹಾ, ಹಂಗ.
ಮತ್ತೀಗ ಸಾಧು ಸತ್ಪುರುಷ ಕಡೆ ಅನುಸ್ಮೃತಿ ತಗೊಂಡು ಆ ಕೆಡಿಸೋದು ಹೆಣ್ಮಕ್ಳಿಗೆ ಹೊಟ್ಟೆಯಾಗ ಹಾಕಿ ಇದು ಮಾಡ್ಕೊಂಡು ಕೆಡಿಸೋದು ಮಾಡಬಾರ್ದು ಅಂತ ಅವು.
ಹಾ. ಹಾ. ಹಾ, ಕೆಡ್ಸೋದು ಮಾಡಬಾರ್ದು. ಯಾಕಂದ್ರೆ ಮೋಸದಿಂದ ಒಬ್ಬರನ್ನ ಮನಸ್ಸು ಕೆಡಿಸಿ ಒಂದು ಮನೆತನವನ್ನ ಹಾಳು ಮಾಡಬಾರ್ದು ಅನ್ನೋದು ಇದೊಂದು ಕಥೆಯ ಮೂಲ ರೂಪ.
ಮಾಡಬಾರ್ದು, ಹಾಳು ಮಾಡಬಾರ್ದು. ರೂಪ ರೀ ಇದು. ಮತ್ತು ಮಾಡಿದಾಗ ಇಂಥದ್ದು ಒದಗತೈತಪ್ಪ ಮುಂದೆ, ಅದನ್ನು ತಿಳ್ಕೊಬೇಕಂತ ಹೇಳ್ರಿ.
ಹಿಂಗಾಗಿ ಆ ಮುಂದೆ ಅನ್ನೋದು ತಿಳ್ಕೊಬೇಕಾಗಿತ್ತು. ಇದು ಕಥೆಯ ಮೂಲ ಕಥೆ ಐತಿ.
ಹಾಂ, ಇಷ್ಟ ಆಯ್ತು.
ಹಿಂಗಾಗಿ ಅಲ್ಲಿಂದ ಇಲ್ಲಿವರೆಗೂ ಇದು ಬ- ನಾಟಕ ಇನ್ನೂ ಮುಳುಗಿಲ್ಲ, ಮುಳುಗುವುದಿಲ್ಲ.
ಮುಳುಗಿಲ್ಲ. ಮುಂದೆ ರಗಡ ಮಾಡಿದ್ರಿ ನಾವು ಇದನ್ನು ಅನಬಾಳ ಇರೋದವ್ರು ಮೊದಲು ಏನು ಬರೆದಿಲ್ಲ.
ಹಾ ಹಾ ಹಾ
ಇದು ಮುಗಿಯೋಣ ಮತ್ತೆ ಟಕ್ಕಳಿಕ್ಯಾರ ಅಲ್ಲಿ ಬರೆದ್ರಿ.
ಹಾ
ಮತ್ತು ನಮ್ಮ ಚಂದ್ರಶೇಖರ್ ಕಬ್ಬಾರವ್ರು ಅವರು ಬರ್ದಕ್ಕೆಲ್ಲ ಸಿನಿಮಾ ಇದ್ರಾಗ ಮಾಡ್ಬಿಟ್ರು ಮಾಡ್ಯಾರ, ಇದನ್ನು ಮಾಡ್ಯಾರ.
ಕಂಬಾರ ಅವರು. ಹಾ ಹಾ ಆ ಚ- ಚಲನಚಿತ್ರ ಕೂಡ ಮಾಡ್ತಾರೆ. ಹಾ
ಹಿಂಗೆ ಮಾಡ್ಕೊಂಡು ಅದ್ರ ಬಗ್ಗೆ ಹಂಗೆ ಹಬ್ಬಸ್ಕೊತ ನಡ್ದಾರೆ.
ಬೆಳೆದ ನಡ ನಡ
ಆದ್ರೆ ಖರೆ ಇಚ್ಚೋರಿ ಹಿಂಗೆ ಆಗೈತ್ಲ, ಇದು ಎಲ್ಲಿ ಆತು ಎಲ್ಲಿಲ್ಲ ಅನ್ನೋದು ಯಾವುದೂ ಗೊತ್ತಿಲ್ಲ ಇದು.
ಆ ಅನ್ನೋದು ಯಾರಿಗ್ ಗೊತ್ತಿದ್ದಿಲ್ಲ, ಗೊತ್ತಿಲ್ಲ.
ಯಾಕಂದ್ರೆ ಅವ್ರು ಹಿರಿಯರು ಹೇಳಿದ್ರಿ, ನಾವು ತಿಳಿವಂತ ಒಟ್ಟ.
ಹಾ ಹೌದು.
ಆದ್ರೆ ಖರೆ ಇದು ಏನು ಹಂಗೆ ಹೆಂಗೆ ಆಗಿರ್ಬೇಕು ಹೆಂಗಿಲ್ಲ ಅಂತೇಳಿ ಅವರು ಊರೂರಿಗೆ ಹೋಗಿ ಕೇಳಿದ ಕೇಳ್ಕೊಳ್ಳೋಣ.
ಇದನ್ನೆಲ್ಲ ಸಂಶಯ. ಹಾ ಕೇಳ.
ಮುದುಕರ ಕಡೆ ಕೇಳೀನಿ ನಾನು, ಹಿಂದಕಿನ ಮಂದಿನ ಅವ್ರು ಹೇಳಿ.
ಹಾ ಹಾ, ಅಂದ್ರೆ ಇದು ಬೈಲಹೊಂಗಲ ಸುತ್ತಮುತ್ತ ಆದಂತ ಇದೊಂದು ನೈಜ ಘಟನೆ.
ಹಾಂ, ಇದು ಘಟನೆ ರೀ. ಹ್ಞೂ
ಆ, ಈ ತರ ಮುಂದೆ ಕೂಡ ಆಗ್ಬಾರ್ದು, ಆ ಒಂದು ಮಾದರಿ ಆಗ್ಲಿ ಅನ್ನೋದು ಆ ಹಿರಿಯರ ಕಲ್ಪನೆ.
ಹ್ಞೂ ಹ್ಞೂ
ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂತ ಆ ನಮ್ಮ ಜೊತೆ ಎಷ್ಟೊತ್ತವರೆಗಿದ್ರು ಅಪ್ಪ ಸಾಬ್ ಕನ್ನೂರ್ ಅವರ ಹಿರಿಯರಿಗೆ ಕೂಡ ನಮಸ್ಕಾರ ತಿಳಿಸುತ್ತಾ, ಆ ನೀವು ಕೂಡ ನಾಟಕ ನೋಡ್ಲಿಕ್ಕೆ ನೀವು ಕೂಡ ಶಿವಪಾರ್ ಜಾತ್ರೆಗೆ ಬನ್ನಿ.
ನಮಸ್ಕಾರ ಸರ್, ನಮಸ್ಕಾರ.
ಹಾಗೆ ಹಲವಾರು ನಾಟಕಗಳದಾವ, ಬಯಲಾಟಗಳದಾವ.
ಹಾಂ,
ಅಂತ ಕಲೆಯನ್ನ ಉತ್ತೇಜನ ಮಾಡಿ, ಕಲಾವಿದನ ಪ್ರೋತ್ಸಾಹ ಮಾಡಿ. ನಿಮ್ಮೂರಲ್ಲಿ ಏನಾದರೂ ಜಾತ್ರೆ, ಉತ್ಸವ, ಏನಾದರೂ ಕಾರ್ಯಕ್ರಮಗಳಿದ್ರೆ ದಯವಿಟ್ಟು ಅಂತ ಇಂಥ ಕಲಾವಿದರನ್ನ ಕರೆಸಿ ಅವ್ರಿಗೂ ಕೂಡ ಒಂದು ಪ್ರೋತ್ಸಾಹ ಕೊಡಿ. ಅವ್ರಿಗೆ ಏನು ಬೇಕಾಗಿಲ್ಲ, ನಿಮ್ಮ ನಾಲ್ಕು ಚಪ್ಪಾಳೆಗಳು, ಆ, ಒಂದಿಷ್ಟು ಪ್ರೋತ್ಸಾಹ ಆದ್ರೆ ಮುಂದೆ ಈ ಕಲೆ ಉಳಿಬೇಕಾಗಿದೆ. ನೀವು ಕೂಡ ಬೆಳೆಸ್ಕೊಂಡು ಹೋಗಿ ಅಂತ ಹೇಳ್ತಾ ಇಲ್ಲಿವರೆಗೆ ಭಾಗವಹಿಸೋದಕ್ಕೆ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ ಸರ್, ನಮಸ್ಕಾರ.